ಆಣೆ ಪ್ರಮಾಣ ಮಾಡಿ ಸುಳ್ಳು ಹೇಳಿದ್ರೆ ಯಾವ ವ್ಯಕ್ತಿಯೂ ಸಾಯುವುದಿಲ್ಲ. ಬದಲಿಗೆ ನಂಬಿಕೆ, ವಿಶ್ವಾಸ, ಮನಸ್ಸು ಸಾಯ್ತದೆ. ಒಬ್ಬರಿಗೆ ನೋವು ಕೊಡುವುದನ್ನ ಕಲಿಯಬೇಡಿ, ನೋವನ್ನ ಮರೆಸುವುದನ್ನ ಕಲಿಯಿರಿ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವವರೇ ಯಾವಾಗಲೂ ಎಲ್ಲರ ದೃಷ್ಟಿಯಲ್ಲೂ ಕೆಟ್ಟವರಾಗ್ತಾರೆ. ಕಲ್ಪನೆಯ ಕೋಟೆಗೆ ಮಹಾರಾಜನಾಗುವುದಕ್ಕಿಂತ ವಾಸ್ತವದ ಗುಡಿಸಲಿಗೆ ಯಜಮಾನನಾಗುವುದು ಉತ್ತಮ. ತಾಳ್ಮೆಯಿಂದ ಇರುವವರು ಎಂದಿಗೂ ಸೋಲುವುದಿಲ್ಲ. ತಾಳ್ಮೆ ವಹಿಸಿ ನೋಡು, ಜೀವನ ತುಂಬಾ ಕಲಿಸುತ್ತೆ. ಚಿಂತೆ ಮಾಡಿ ಯಾಕೆ ಕೊರಗಬೇಕು? ಆ ಚಿಂತೆ ಹುಟ್ಟಿಸಿದವರನ್ನ ಮರೆತು ನಾವು ಮುಂದೆ ನಡಿಬೇಕು. ಯಾರಾದರೂ ನನಗೆ ಕೆಡುಕನ್ನ ಮಾಡಿದ್ರೆ ಅದು ಅವರ ಕರ್ಮ. ನಾನು ಯಾರ ಕೆಡುಕನ್ನು ಬಯಸದೇ ಇರುವುದು ಇದು ನನ್ನ ಧರ್ಮ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಪರಿಚಯ ಆದ್ರೆ ಆ ಸ್ನೇಹ ಎಷ್ಟು ದಿನಗಳು ಇರುತ್ತೋ ಗೊತ್ತಿಲ್ಲ. ಆದ್ರೆ ಒಂದು ಮನಸ್ಸು ಇನ್ನೊಂದು ಮನಸ್ಸಿಗೆ ಪರಿಚಯ ಆದ್ರೆ ಮಾತ್ರ ಆ ಪರಿಚಯ ಜೀವನ ಪೂರ್ತಿ ಇರ್ತದೆ. ಯಾರ ಹೃದಯದಲ್ಲಿ ಕರುಣೆ, ಸ್ನೇಹ, ಪ್ರೀತಿ, ಗೌರವದ ಭಾವನೆಗಳಿವೆಯೋ ಅವರೇ ಎಲ್ಲರಿಗಿಂತ ದೊಡ್ಡವರು. 100 ಉಪದೇಶಗಳಿಗಿಂತಲೂ ಆಪತ್ಕಾಲದಲ್ಲಿ ಮಾಡಿದ ಒಂದು ಸಹಾಯವು ಶ್ರೇಷ್ಠವಾದದು. ನಿನಗಾದ ನೋವನ್ನ ಮರೆತು ಬಿಡು, ಆದ್ರೆ ಆ ನೋವಿನಿಂದ ಕಲಿತ ಪಾಠವನ್ನು ಎಂದಿಗೂ ಮರೆಯಬೇಡ. ಎಲ್ಲರೂ ನಮ್ಮವರು ಅಂದ್ಕೊಳ್ಳೋದು ಭ್ರಮೆ, ನಾನು ನನ್ನದು ಎಂಬುದು ಸ್ವಾರ್ಥ. ನಿನಗೆ ನಾನಿದ್ದೀನಿ ಎನ್ನುವುದು ಶುದ್ಧ ಸುಳ್ಳು. ಸತ್ಯ ಏನಂದ್ರೆ ನಿನಗೆ ನೀನೇ ಹೊರತು ಮತ್ಯಾರೂ ಇಲ್ಲ. ಕಳೆದುಕೊಂಡು ಹುಡುಕುವುದಕ್ಕಿಂತ ಕಳೆದುಕೊಳ್ಳದಂತೆ ನೋಡಿಕೊಳ್ಳುವುದು ಉತ್ತಮ. ಕಳೆದುಕೊಂಡು ಕೊರಗುವುದಕ್ಕಿಂತ ಸತತ ಪ್ರಯತ್ನ ಮಾಡಿ ಮತ್ತೆ ಪಡೆದುಕೊಳ್ಳುವುದು ಅತಿ ಉತ್ತಮ. ಬುದ್ಧಿ ಇರೋನು ಯುದ್ಧ ಗೆಲ್ತಾನೆ, ತಾಳ್ಮೆ ಇರೋನು ಸಾಮ್ರಾಜ್ಯವನ್ನ ಗೆಲ್ತಾನೆ. ಜೀವನ ಅಂದುಕೊಂಡಷ್ಟು ಸುಲಭವಲ್ಲ. ಕೆಲವೊಮ್ಮೆ ಏನು ತಪ್ಪು ಮಾಡದೇ ಇದ್ರೂ ಶಿಕ್ಷೆ ಅನುಭವಿಸಬೇಕಾಗ್ತದೆ. ಬಲ ಇದೆ ಎಂದು ಅಹಂಕಾರ ಪಡಬೇಡ. ಯಾಕಂದ್ರೆ ಕಲ್ಲು ನೀರಿನಲ್ಲಿ ಬಿದ್ದಾಗ ತನ್ನ ಭಾರದಿಂದಲೇ ಮುಳುಗ್ತದೆ. ನಮಗಿಂತ ಕೆಟ್ಟವರು ಎಷ್ಟು ಸಂತೋಷವಾಗಿದ್ದಾರೆ ಎಂದು ಯೋಚನೆ ಮಾಡಬೇಡಿ. ನಮಗಿಂತ ಒಳ್ಳೆಯವರು ಎಷ್ಟು ದುಃಖದಲ್ಲಿದ್ದಾರೆ ಎಂದು ಯೋಚನೆ ಮಾಡಿ. ತಿರಸ್ಕಾರದಿಂದ ತಿರಸ್ಕಾರ ನಾಶವಾಗುವುದಿಲ್ಲ. ತಿರಸ್ಕಾರವನ್ನು ದೂರ ಮಾಡಲು ಪ್ರೇಮ ಪ್ರೀತಿಯ ಅಗತ್ಯವಿದೆ. ಕೋಪ ಇದ್ದವನಿಗೆ ಬೇರೆ ಶತ್ರುವೇ ಬೇಡ, ಜ್ಞಾನ ಉಳ್ಳವನಿಗೆ ಬೇರೆ ಸಂಪತ್ತು ಬೇಡ, ಕರುಣೆ ಉಳ್ಳವನಿಗೆ ಮತ್ಯಾವ ರಕ್ಷಣೆಯೂ ಬೇಡ. ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದು ತೊಂದರೆ ಕೊಡುವುದಿಲ್ಲ.